ಇಂದಿನ ಬೆಳಿಗ್ಗೆಯೂ ಕೂಡ ಪ್ರತಿದಿನದ ಹಾಗೆ ನಡೆಯುತ್ತಿತ್ತು. ಮನೆಯ ಹೆಚ್ಚಿನ ಸದಸ್ಯರು ತಮ್ಮ ರೂಮಿನಲ್ಲಿಯೇ ಇದ್ದರು. ಅಡುಗೆ ಮನೆಯಲ್ಲಿ ನಾನು ನನ್ನ ಕೆಲಸ ಮಾಡುತ್ತಿದ್ದೆ. ಅಚಾನಕ್ಕಾಗಿ ಹೊರಗಿನಿಂದ ನನ್ನ ಪತಿಯು ಕೂಗಿದ ಶಬ್ದ ನನಗೆ ಕೇಳಿಸಿತು. ಬಹುಶಃ ಅವರು ನನ್ನನ್ನು ಕರೆದ ಹಾಗೆ ಆಯಿತು. ಈಗ ಸ್ವಲ್ಪ ಹೊತ್ತಿನ ಹಿಂದೆಯೇ ಅವರು ಜಿಮ್ನಿಂದ ಮನೆಗೆ ಬಂದಿದ್ದರು. ಅವರು ಕರೆದಿದ್ದಕ್ಕೆ ಗ್ಯಾಸನ್ನು ಸಣ್ಣಗೆ ಉರಿಯಲು ಇಟ್ಟು ನಾನು ಅಡಿಗೆ ಮನೆಯಿಂದ ಹೊರಗೆ ಬಂದು ಅವರಿಗೆ ಏನು ಅನ್ನುವಷ್ಟರಲ್ಲಿ ನನ್ನ ಕಪಾಳದ ಮೇಲೆ ಒಂದು ಬಲವಾದ ಹೊಡೆತ ಬಿದ್ದಿತು. ಸ್ವಲ್ಪ ಹೊತ್ತಿನವರೆಗೆ ನನ್ನ ಕಣ್ಣಲ್ಲಿ ಕತ್ತಲೆ ಆವರಿಸಿತು. ಆಗ ನನಗೇನು ಕೇಳಿಸುತ್ತಿದ್ದಿಲ್ಲ ಮತ್ತು ಏನೂ ಕಾಣಿಸುತ್ತಿದ್ದಿಲ್ಲ. ನಾನು ನೆಲದ ಮೇಲೆ ಒಂದು ಕಡೆ ಪ್ರಜ್ಞೆ ಇಲ್ಲದೆ ಬಿದ್ದುಕೊಂಡಿದ್ದೆ. ಆದರೆ ಆ ಹೊಡೆತ ಪೂರ್ತಿ ಮನೆಯಲ್ಲಿ ಪ್ರತಿಧ್ವನಿಸುತ್ತಿತ್ತು. ಪ್ರತಿ ರೂಮಿನಲ್ಲಿಯೂ ಅದು ಪ್ರತಿಧ್ವನಿಸುತ್ತಿತ್ತು. ಮನೆಯ ಉಳಿದ ಸದಸ್ಯರಾದ ಮೈದುನ ಮತ್ತು ಮಾವ ತಮ್ಮ ರೂಮಿನಿಂದ ಮನೆಯ ಹಾಲ್ಗೆ ಬಂದು ನಿಂತಿದ್ದರು. ನನ್ನ ಕಪಾಳಕ್ಕೆ ಹೊಡೆತ ಬಿದ್ದ ಜಾಗದಲ್ಲಿಯೇ ನನ್ನ ಅತ್ತೆ ಕುಳಿತು ತನ್ನ ವಿಜಯದ ನಗುವಿನೊಂದಿಗೆ ತನ್ನ ಮಗನ ಪೌರುಷದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸುತ್ತಿದ್ದಳು. ಅಷ್ಟಕ್ಕೂ ಅವಳ ಮಗ ಅವಳ ಹೊಟ್ಟೆ ಉರಿಯನ್ನು ತಣ್ಣಗೆ ಮಾಡಿದ್ದ. ನಿಜವಾಗಿಯೂ ಇಂದು ಅವಳ ಮಗ ನನ್ನ ಕೆನ್ನೆಗೆ ಹೊಡೆದು ನನ್ನನ್ನು ಕೈಲಾಗದವಳು ಅಂತ ತನ್ನ ತಾಯಿಗೆ ತೋರಿಸುತ್ತಿದ್ದ. ಆಗ ಅತ್ತೆಗೆ ತನ್ನ ಮಗನ ಮೇಲೆ ಗರ್ವ ಹೆಚ್ಚಾಗಿತ್ತು. ಅಷ್ಟಕ್ಕೂ ಅವನು ತನ್ನ ತಾಯಿಯ ಎದೆ ಹಾಲು ಕುಡಿದ ಋಣವನ್ನು ತೀರಿಸುತ್ತಿದ್ದ. ಒಬ್ಬ ಜಿಮ್ಗೆ ಹೋಗಿ ವ್ಯಾಯಾಮ ಮಾಡುವ ಹುಡುಗ ಯಾರಿಗಾದರೂ ಬಲವಾಗಿ ಕಪಾಳಕ್ಕೆ ಹೊಡೆದರೆ ಹೇಗಾಗುತ್ತದೆಯೋ ಅದೇ ಪರಿಸ್ಥಿತಿ ನನ್ನದೂ ಆಗಿತ್ತು. ನಾನು ಅಸ್ತವ್ಯಸ್ತವಾಗಿ ನೆಲದ ಮೇಲೆ ಬಿದ್ದುಕೊಂಡಿದ್ದೆ. ನನ್ನ ಸೆರಗು ಜಾರಿ ಎಲ್ಲಿ ಬಿದ್ದಿದೆ ಅಂತ ಕೂಡ ನನಗೆ ಪ್ರಜ್ಞೆ ಇರಲಿಲ್ಲ. ನನ್ನ ಈ ಪರಿಸ್ಥಿತಿ ನೋಡಿ ಯಾರಾದರೂ ನನ್ನ ಪರವಾಗಿ ಮಾತನಾಡುತ್ತಾರೆ ಅಂತ ಅಂದುಕೊಂಡಿದ್ದೆ. ಆದರೆ ನನ್ನನ್ನು ನೋಡಿದ ಮಾವ, ಸ್ವಲ್ಪವೂ ನಾಚಿಕೆ ಮರ್ಯಾದೆ ಇಲ್ಲ, ಇಲ್ಲಿ ಮಾವ ಮೈದುನ ಎಲ್ಲರೂ ನಿಂತಿದ್ದಾರೆ, ಆದರೂ ಒಂದಿಷ್ಟು ಮರ್ಯಾದೆ ಇಲ್ಲದೆ ಅವಳು ತಲೆಯ ಮೇಲೆ ಸೆರಗು ಹಾಕಿಕೊಂಡಿಲ್ಲ, ನೋಡಿದ ಜನ ಏನಂದುಕೊಂಡಾರು, ರಾಮ್ ರಾಮ, ಇದು ಘನಘೋರ ಕಲಿಯುಗ ಅನ್ನುತ್ತಾ ಮನೆಯ ಹಿರಿಯ ಮನುಷ್ಯನಾದ ನನ್ನ ಮಾವ ಮರಳಿ ತನ್ನ ರೂಮಿಗೆ ಹೋಗಿಬಿಟ್ಟ. ಈ ಮನೆಯಲ್ಲಿ ನನ್ನೊಂದಿಗೆ ಏನು ನಡೆಯುತ್ತಿದೆ ಅನ್ನುವ ವಿಷಯ ಕಟ್ಟಿಕೊಂಡು ಅವರಿಗೆ ಏನೂ ಆಗಬೇಕಾಗಿರಲಿಲ್ಲ. ಅವರ ಎದುರಿಗೆ ಅವರ ಸೊಸೆಯ ತಲೆಯ ಮೇಲೆ ಸೆರಗು ಇದ್ದಿಲ್ಲ ಅನ್ನುವ ಚಿಂತೆ ಅಷ್ಟೇ ಅವರದಾಗಿತ್ತು. ಮಾವನ ಮಾತು ಕೇಳಿ ನನ್ನ ಪತಿ ಬಲವಂತವಾಗಿ ನನ್ನ ಎರಡೂ ಕೈಗಳನ್ನು ಹಿಡಿದು ಅಲ್ಲಿಂದ ಎಳೆದುಕೊಂಡು ರೂಮಿಗೆ ಹೋಗಿ ಹಾಕಿದ. ಇದೆಲ್ಲ ಎಷ್ಟು ಬೇಗನೆ ಮುಗಿದು ಹೋಯಿತು ಅಂದರೆ ನನಗೆ ಏನಾಗುತ್ತಿದೆ ಅಂತ ತಿಳಿಯಲೇ ಇಲ್ಲ.
ಸ್ವಲ್ಪ ಹೊತ್ತಿನ ನಂತರ ನನಗೆ ಮೆಲ್ಲನೆ ಪ್ರಜ್ಞೆ ಬಂದಿತು. ನನಗೆ ಪ್ರಜ್ಞೆ ಬಂದಾಗ ನನ್ನ ಸ್ವಾಭಿಮಾನ ಒಡೆದು ಚೂರಾಗಿ ಹೋಗಿತ್ತು. ನನಗೆ ನನ್ನ ಪತಿ ಕಪಾಳಕ್ಕೆ ಏಕೆ ಹೊಡೆದರು ಅಂತ ಕೂಡ ಗೊತ್ತಾಗಲಿಲ್ಲ. ಅಂತಹ ತಪ್ಪು ನಾನೇನು ಮಾಡಿದ್ದೆ? ನನ್ನ ಮದುವೆಯಾಗಿ ಈಗ ಕೇವಲ ಒಂದು ತಿಂಗಳಾಗಿದೆ. ಆದರೆ ಈ ತಿಂಗಳು ಕಳೆಯುವುದು ಒಂದು ಕನಸಿನಂತೆ ಆಗಿರಲಿಲ್ಲ. ಒಂದು ದುರ್ಘಟನೆಯಲ್ಲಿ ನನ್ನ ತಂದೆ ತಾಯಿ ತೀರಿಕೊಂಡಾಗ ಜನರ ಮಾತು ಕೇಳಿ ನನ್ನ ಚಿಕ್ಕಪ್ಪ ಮತ್ತು ದೊಡ್ಡಪ್ಪ ತಮ್ಮ ಜವಾಬ್ದಾರಿ ಕಳೆದುಕೊಳ್ಳುವ ಸಲುವಾಗಿ ನನ್ನನ್ನು ಈ ಮನೆಗೆ ಮದುವೆ ಮಾಡಿಕೊಟ್ಟರು. ಏಕೆಂದರೆ ಆ ಕೂಡು ಕುಟುಂಬದಲ್ಲಿ ನಾನು ಒಬ್ಬಳೇ ಹೆಣ್ಣು ಮಗಳಾಗಿದ್ದೆ. ನನ್ನ ದೊಡ್ಡಪ್ಪ ಮತ್ತು ಚಿಕ್ಕಪ್ಪರಿಗೆ ಎರಡೆರಡು ಗಂಡು ಮಕ್ಕಳಿದ್ದರು. ಹಿರಿಯರ ಆಸ್ತಿಯಲ್ಲಿ ಅಪ್ಪನ ಭಾಗವೂ ಇತ್ತು. ಆದರೆ ಆ ಭಾಗವು ಈಗ ನನ್ನ ಹೆಸರಿಗೆ ಬರುವುದರಲ್ಲಿತ್ತು. ಈ ವಿಷಯ ನನ್ನ ಗಂಡನ ಮನೆಯವರಿಗೆ ಚೆನ್ನಾಗಿ ಗೊತ್ತಿತ್ತು. ಅದಕ್ಕಾಗಿಯೇ ಇವರು ನಮ್ಮ ಮನೆಗೆ ಬೀಗತನ ಮಾಡಲು ಬಂದಿದ್ದರು. ವರದಕ್ಷಿಣೆ ರೂಪದಲ್ಲಿ ಆ ಆಸ್ತಿಯು ತಮಗೆ ಸಿಗುತ್ತದೆ ಅಂತ ಇವರು ಅಂದುಕೊಂಡಿದ್ದರು. ಆದರೆ ನನಗೀಗ ಅದರ ಅವಶ್ಯಕತೆ ಇಲ್ಲ ಅಂತ ನಾನು ಅದನ್ನು ನನ್ನ ಹೆಸರಿಗೆ ಮಾಡಿಸಿಕೊಂಡಿದ್ದಿಲ್ಲ. ಇದೇ ವಿಷಯ ಇವರಿಗೆ ಸಹಿಸಿಕೊಳ್ಳಲು ಆಗುತ್ತಿರಲಿಲ್ಲ. ಆದರೆ ನನ್ನ ಚಿಕ್ಕಪ್ಪ ಮತ್ತು ದೊಡ್ಡಪ್ಪ ಆ ಭಾಗವನ್ನು ನನಗೆ ಕೊಡಲು ಅಂತ ಮೀಸಲಿಟ್ಟಿದ್ದರು. ಈ ವಿಷಯ ನನ್ನ ಗಂಡನ ಮನೆಯವರಿಗೆ ತಿಳಿದಿರಲಿಲ್ಲ. ಈ ಮನೆಯಲ್ಲಿ ನೋಡಿದರೆ ನನ್ನ ಅತ್ತೆಯೇ ಸರ್ವಾಧಿಕಾರಿಯಾಗಿದ್ದಳು. ಮನೆಯಲ್ಲಿ ಹೇಳಿಕೊಳ್ಳಲಿಕ್ಕೆ ಮೂರು ಪುರುಷರು ಇದ್ದರು. ಆದರೆ ಅತ್ತೆಯ ಮಾತಿಗೆ ಯಾರೂ ಎದುರು ಆಡುತ್ತಿರಲಿಲ್ಲ. ಸ್ವಲ್ಪ ಹೊತ್ತಿನ ನಂತರ ಅತ್ತೆ ಹೊರಗಿನಿಂದ ಕೂಗಿದ ಶಬ್ದ ಕೇಳಿಸಿತು. ಅರೆ ಓ ಮಹಾರಾಣಿ, ಎಷ್ಟೊತ್ತಿನವರೆಗೂ ರೂಮಿನಲ್ಲಿ ಆರಾಮಾಗಿ ಮಲಗುತ್ತೀಯಾ? ಹೊರಗೆ ಬಂದು ರೊಟ್ಟಿಯನ್ನು ಬೇಯಿಸು. ಇಲ್ಲಿ ಎಲ್ಲರೂ ಎಷ್ಟೊತ್ತಿನಿಂದ ಹಸಿದು ಕುಳಿತಿದ್ದಾರೆ ಅಂತ. ಕೊನೆಗೆ ನಾನು ದುಃಖದಿಂದ ಕಣ್ಣೀರನ್ನು ಒರೆಸಿಕೊಂಡು ತಲೆಯ ಮೇಲೆ ಸೆರಗನ್ನು ಹೊಯ್ದುಕೊಂಡು ರೂಮಿನಿಂದ ಹೊರಬಂದೆ. ನನ್ನನ್ನು ನೋಡಿದ ನನ್ನ ಪತಿ, ಈಗಲಾದರೂ ಚೆನ್ನಾಗಿ ಬುದ್ಧಿಗೆ ಬಂದಿರಬೇಕಲ್ಲ, ಇನ್ನು ಮುಂದೆ ನನ್ನ ತಾಯಿಗೆ ನೀನು ಏನಾದರೂ ಕೆಲಸ ಮಾಡು ಅಂತ ಹೇಳಿದರೆ ಹುಷಾರ್. ನನ್ನ ತಾಯಿ ಇಲ್ಲಿ ಯಾರದೇ ಕೆಲಸದವಳಲ್ಲ. ನಿನ್ನ ತಂದೆ ತಾಯಿ ನಿನಗೆ ಸಂಸ್ಕಾರವನ್ನು ಕಲಿಸಿಕೊಟ್ಟಿಲ್ಲ ಅಂತ ಕಾಣುತ್ತದೆ ಅಂತ ದರ್ಪದಿಂದ ಹೇಳಿದ. ಪತಿಯ ಮಾತನ್ನು ಕೇಳಿ ನನ್ನ ಮನಸ್ಸಿನಲ್ಲಿ ತಳಮಳ ಶುರುವಾಯಿತು. ಇಂತಹ ಶಿಕ್ಷೆ ಕೊಡಲು ಅಷ್ಟಕ್ಕೂ ಅಂತಹ ಯಾವ ಕೆಲಸ ಹೇಳಿದ್ದೆ ನಾನು ಅತ್ತೆಗೆ ಮಾಡಲು? ಆದರೆ ನನಗೆ ನೆನಪಿಗೆ ಬಂದಿದ್ದು ಅಂದರೆ ನಿನ್ನೆ ಸಂಜೆ ಅತ್ತೆಗೆ ಚಹಾ ಕುಡಿಯುವ ಹಾಗೆ ಆಗಿತ್ತು. ಆಗ ನಾನು ಚಹಾ ಕಾಸಿಕೊಂಡು ಅವಳ ರೂಮಿಗೆ ಕೊಡಲು ಹೋದಾಗ ಅವಳು ಅಲ್ಲಿ ಇರಲಿಲ್ಲ. ಅದಕ್ಕಾಗಿ ಚಹಾ ಕಪ್ಪನ್ನು ಟೇಬಲ್ ಮೇಲೆ ಇಟ್ಟು ಬಂದಿದ್ದೆ. ಅಡಿಗೆ ಮನೆಯಲ್ಲಿ ನಾನು ಹಿಟ್ಟು ನಾದುವಾಗ ಮತ್ತೆ ಅತ್ತೆಯು ಚಹಾ ಕೊಡು ಅಂತ ಕೂಗಿದಳು. ನನ್ನ ಕೈಯೆಲ್ಲ ಹಿಟ್ಟಾಗಿದ್ದರಿಂದ ನಾನು, ಅತ್ತೆ, ಚಹಾವನ್ನು ನಿಮ್ಮ ರೂಮಿನ ಟೇಬಲ್ ಮೇಲೆ ಇಟ್ಟು ಬಂದಿದ್ದೇನೆ, ತೆಗೆದುಕೊಳ್ಳಿರಿ ಅಂತ ಅಷ್ಟೇ ಹೇಳಿದ್ದು. ಅಷ್ಟಕ್ಕೂ ಇದು ಒಂದು ಕೆಲಸವೇ? ಒಂದು ಕಪ್ ಚಹಾ ತೆಗೆದುಕೊಂಡು ಕುಡಿಯಲು ಆಗದಷ್ಟು 55 ವರ್ಷದ ಒಬ್ಬ ಮಹಿಳೆ ಇಷ್ಟು ಮುದುಕಿಯಾಗಿ ಬಿಟ್ಟಳೆ.
ಇದನ್ನೇ ತನ್ನ ಮಗನ ಎದುರಿಗೆ ಹೇಳಿ ನನ್ನ ವಿರುದ್ಧ ಎತ್ತಿಕಟ್ಟುವುದೇ? ಇಷ್ಟು ಸಣ್ಣ ವಿಷಯಕ್ಕೆ ನನ್ನನ್ನು ಎಳೆದು ಕಪಾಳಕ್ಕೆ ಹೊಡೆಯುವಷ್ಟು ಸಣ್ಣ ಬುದ್ಧಿ ನನ್ನ ಪತಿಗಿದೆ. ಅತ್ತೆ ಕೆಲಸ ಮಾಡದಿರುವಷ್ಟು ಈಗ ಒಂದು ತಿಂಗಳ ಹಿಂದೆ ಈ ಮನೆಯಲ್ಲಿ ಮನೆಗೆಲಸ ಮಾಡಲು ಯಾವ ಕೆಲಸದವರು ಇದ್ದರು? ಎಲ್ಲ ಕೆಲಸ ಇವಳೇ ಮಾಡಬೇಕಾಗಿತ್ತು. ಸೊಸೆ ಬಂದ ಕೂಡಲೇ ಅಚಾನಕ್ಕಾಗಿ ಇವಳಿಗೆ ಏನಾಯಿತು ಅಂತ ನನ್ನ ಮನಸ್ಸಲ್ಲಿ ಇಂತಹ ಹಲವು ವಿಚಾರಗಳು ಪ್ರಶ್ನೆಯಾಗಿ ಕಾಡತೊಡಗಿದವು. ಇವರಿಗೆ ತಿರುಗಿ ಉತ್ತರ ಕೊಡದಿದ್ದರೆ ಜೀವನ ಪೂರ್ತಿ ಅನುಭವಿಸಬೇಕು ಅಂದುಕೊಂಡೆ. ಮೈಯಲ್ಲಿನ ರಕ್ತ ಸಿಟ್ಟಿನಿಂದ ಕುದಿಯುತ್ತಿತ್ತು. ಅಷ್ಟರಲ್ಲಿ ಅತ್ತೆ ಮತ್ತೆ, ಅರೇ ಹೀಗೇಕೆ ದೆವ್ವದಂತೆ ನಿಂತಿದ್ದೀಯಾ, ಹೋಗು, ಹೋಗಿ ರೊಟ್ಟೆ ಬೇಯಿಸು ಅಂತ ಹೇಳಿದಳು. ನಾನು ಹಾಗೆ ಸಿಟ್ಟಿನಿಂದ ಕುದಿಯುತ್ತಾ ನಿಂತಿದ್ದನ್ನ ನೋಡಿ ನನ್ನ ಪತಿಯು ನನ್ನ ಹತ್ತಿರ ಬಂದು ನನ್ನನ್ನು ವ್ಯಂಗ್ಯವಾಗಿ ನೋಡುತ್ತಾ, ಅಮ್ಮ, ಇವಳಿಗೆ ಇನ್ನೂ ಬುದ್ಧಿ ಬಂದಿರಲಿಕ್ಕಿಲ್ಲ, ಅದು ಟ್ರೈಲರ್ ಮಾತ್ರ ಇತ್ತು, ಈಗ ಇವಳಿಗೆ ಪೂರ್ತಿ ಪಿಕ್ಚರ್ ತೋರಿಸುತ್ತೇನೆ. ಅಮ್ಮ, ಬಾಗಿಲು ಹಿಂದೆ ಬಡಿಗೆ ಇಟ್ಟಿದ್ದೇನೆ, ಸ್ವಲ್ಪ ಅದನ್ನು ಕೊಡು. ಗಂಡನ ಮನೆಯಲ್ಲಿ ಹೇಗೆ ಇರಬೇಕು ಅಂತ ಇವತ್ತು ಇವಳಿಗೆ ಸರಿಯಾಗಿ ಕಲಿಸುತ್ತೇನೆ ಅಂತ ನನ್ನ ಪತಿ ನನಗೆ ಏನೋ ಮಾಡುವುದರೊಳಗೆ ನನ್ನ ಮೈಯಲ್ಲಿನ ಶಕ್ತಿಯನ್ನೆಲ್ಲ ಒಟ್ಟುಗೂಡಿಸಿ ಅವನ ಕೈ ಹಿಡಿದು ಎಳೆದು ಕಪಾಳಕ್ಕೆ ಜೋರಾಗಿ ಒಂದು ಏಟು ಬಿಟ್ಟೆ. ನಾನು ಹೀಗೆ ಹೊಡೆದಿದ್ದನ್ನ ನೋಡಿದ ಎಲ್ಲರೂ ಹೌಹಾರಿದರು. ಸ್ವಲ್ಪ ಹೊತ್ತಿನವರೆಗೆ ನಾನು ಹೊಡೆದ ಹೊಡೆತದ ಶಬ್ದ ಎಲ್ಲರನ್ನೂ ಸ್ತಬ್ಧವಾಗಿ ನಿಲ್ಲುವಂತೆ ಮಾಡಿತು. ಈ ನಿರವ ಮೌನವನ್ನ ಮುರಿದು ನಾನು, ನಿನ್ನ ವಯಸ್ಸಾದ ತಾಯಿಗೆ ಕೆಲಸ ಹೇಳುತ್ತೀಯ ನೀನು, ನಾಚಿಕೆ ಆಗುವುದಿಲ್ಲವೇ? ಅಥವಾ ಅದನ್ನು ಮಾರಿಕೊಂಡು ತಿಂದಿಯೋ? ವಯಸ್ಸಾದವರಿಂದ ಕೆಲಸ ಮಾಡಿಸಬಾರದು ಅಂತ ನಿನ್ನ ಮುದಿ ತಾಯಿ ನಿನಗೆ ಹೇಳಿಕೊಟ್ಟಿಲ್ಲವೇ ಅಂತ ನಾನು ಹೇಳುತ್ತಿದ್ದ ಮಾತನ್ನು ಕೇಳುತ್ತಾ ನನ್ನ ಗಂಡ ತನ್ನ ಕೆನ್ನೆಯನ್ನು ಸವರಿಕೊಳ್ಳುತ್ತಾ ನನ್ನನ್ನು ಗುರಾಯಿಸಿಕೊಂಡು ನೋಡುತ್ತಿದ್ದ. ಆಗ ಅತ್ತೆ ಅತಿಯಾದ ಸಿಟ್ಟಿನಿಂದ, ಎಷ್ಟು ಧೈರ್ಯ ನಿನಗೆ ನನ್ನ ಮಗನ ಮೇಲೆ ಕೈ ಮಾಡಲಿಕ್ಕೆ? ಗಂಡನಿಗೆ ಮರ್ಯಾದೆ ಕೊಡದೆ ಇರುವ ನೀನೆಂತ ಹೆಣ್ಣು? ನಾಲ್ಕು ಜನ ಏನಂದುಕೊಂಡಾರು ಅನ್ನುವುದಕ್ಕಾದರೂ ನಿನ್ನ ಕೈಯನ್ನು ನಿಯಂತ್ರಣದಲ್ಲಿ ಇಟ್ಟುಕೊಳ್ಳಲು ಆಗಲಿಲ್ಲವೇ ನಿನಗೆ? ಮಾನಗೆಟ್ಟ ಹೆಣ್ಣು ಅಂದಾಗ ನಾನು, ಅತ್ತೆ, ನೀವು ಬಹಳ ಮರ್ಯಾದಸ್ಥರು. ಮಗ ಸೊಸೆಯ ಕಪಾಳಕ್ಕೆ ಹೊಡೆದರೆ ಅದು ಅವನ ಗಂಡಸುತನವಾಗಿತ್ತು. ಈಗ ಸೊಸೆ ತಿರುಗಿಸಿ ಹೊಡೆದರೆ ಅದು ಮಾನಗೆಟ್ಟವಳು. ನಾನು ಸಹಿಸಿಕೊಳ್ಳುವ ಮಹಿಳೆಯರ ಪೈಕಿ ಅಲ್ಲ ಅಂತ ನೇರವಾಗಿಯೇ ಹೇಳಿದಾಗ ನನ್ನ ಮಾವ ಚೀರಾಡುತ್ತಾ, ಇವಳನ್ನು ಈ ಮನೆಯಿಂದ ಹೊರಗೆ ತಳ್ಳಿರಿ, ಮೊದಲೇ ತಂದೆ ತಾಯಿ ಇಲ್ಲದವಳು, ಇವಳ ಚಿಕ್ಕಪ್ಪ ದೊಡ್ಡಪ್ಪ ಎಷ್ಟು ದಿನ ಅಂತ ಇವಳನ್ನು ಮನೆಯಲ್ಲಿ ಇಟ್ಟುಕೊಳ್ಳುತ್ತಾರೆ ನೋಡೋಣ, ಮಾನ ಮರ್ಯಾದೆ ಅನ್ನುವುದನ್ನು ಇವಳು ಮಾರಿಕೊಂಡು ತಿಂದಿದ್ದಾಳೆ ಅಂತ ಅನ್ನುವಷ್ಟರಲ್ಲಿ, ಓಯ್, ನಾವು ಮಗಳನ್ನು ಮದುವೆ ಮಾಡಿಕೊಟ್ಟಿದ್ದೇವೆ, ಮಾರಲಿಕ್ಕೆ ಕೊಟ್ಟಿಲ್ಲ. ನಮ್ಮ ಮಗಳ ಮೇಲೆ ಕೈ ಮಾಡಲಿಕ್ಕೆ ನಿಮಗೆಷ್ಟು ಅವಳಿಗೆ ತಂದೆ ತಾಯಿ ಇಲ್ಲ ಅಂತ ನಿಮ್ಮ ಮನಸ್ಸಿಗೆ ಬಂದಂತೆ ನಡೆದುಕೊಳ್ಳುವುದೇ ಅಂತ ಅಚಾನಕ್ಕಾಗಿ ಹಿಂದಿನಿಂದ ನನ್ನ ದೊಡ್ಡಪ್ಪನ ಸಿಟ್ಟಿನ ಧ್ವನಿ ಕೇಳಿಸಿತು. ಹೊರಳಿ ನೋಡಿದಾಗ ದೊಡ್ಡಪ್ಪ, ಚಿಕ್ಕಪ್ಪ ಮತ್ತು ಅವರ ಮಗ ನಿಂತಿದ್ದರು. ಅಚಾನಕ್ಕಾಗಿ ಅವರನ್ನ ನೋಡಿದ ಮನೆಯಲ್ಲಿನ ಎಲ್ಲರ ಬಾಯಿ ಬಂದಾಯಿತು. ಆಗ ನನ್ನ ಚಿಕ್ಕಪ್ಪ, ಹಬ್ಬ ಬಂದಿದೆ ಅಂತ ನಾವು ನಮ್ಮ ಮಗಳನ್ನು ಕರೆಯಲು ಬಂದರೆ ಇಲ್ಲಿ ನಮ್ಮ ಮಗಳೊಂದಿಗೆ ಬೇರೆಯದೇ ನಡೆಯುತ್ತಿದೆ. ನಾವು ನಮ್ಮ ಮಗಳನ್ನು ಹೊಡೀರಿ ಬಡೀರಿ ಅಂತ ನಿಮ್ಮ ಮನೆಗೆ ಕೊಟ್ಟಿಲ್ಲ ಅಂತ ಹೇಳುತ್ತಲಿದ್ದಾಗ ನನ್ನ ಮಾವ, ಇಲ್ಲ ಇಲ್ಲ ಬೀಗರೆ, ನೀವು ತಪ್ಪು ತಿಳಿದುಕೊಂಡಿರಿ ಅಂತ ಪರಿಸ್ಥಿತಿಯನ್ನು ನಿಯಂತ್ರಿಸಲು ನೋಡಿದಾಗ ನನ್ನ ದೊಡ್ಡಪ್ಪ ಸಾಕು ಅಂತ ತಮ್ಮ ಕೈ ಮಾಡಿ ಅವರ ಬಾಯಿ ಮುಚ್ಚಿಸಿ, ನಾವು ನಮ್ಮ ಮಗಳನ್ನು ಕರೆದುಕೊಂಡು ಹೋಗುತ್ತಿದ್ದೇವೆ, ನೀವು ಏನೇ ಇದ್ದರೂ ಕೋರ್ಟಿನಲ್ಲಿ ಭೇಟಿಯಾಗಿರಿ, ಇವಳಿಗೆ ತಂದೆ ತಾಯಿ ಯಾರೂ ಇಲ್ಲ ಅಂತ ತಿಳಿದು ನೀನು ದೊಡ್ಡ ತಪ್ಪು ಮಾಡಿದೆ, ನಾವು ಜನರ ಮಾತು ಕೇಳಿ ಇವಳ ಮದುವೆಯನ್ನು ಬೇಗನೆ ಮಾಡಿ ತಪ್ಪು ಮಾಡಿದೆವು ಅಂತ ಹೇಳಿದರು. ಆಗ ಅತ್ತೆ ತನ್ನ ನಿಜವಾದ ಚಾಳಿಯನ್ನು ತೋರಿಸುತ್ತಾ, ಹಾ ಹಾ, ಕರೆದುಕೊಂಡು ಹೋಗಿ ನಿಮ್ಮ ಮಗಳನ್ನು. ಮದುವೆಯಾದ ಒಬ್ಬ ಮಹಿಳೆ ತನ್ನ ತವರು ಮನೆಯಲ್ಲಿ ಕುಳಿತರೆ ಅವಳ ತವರಿಗೆ ಭಾರವೇ ಆಗುತ್ತಾಳೆ. ಯಾವಾಗ ಜನ ಆಡಿಕೊಳ್ಳಲು ಶುರು ಮಾಡುತ್ತಾರೋ ಆಗ ಗೊತ್ತಾಗುತ್ತದೆ ನಿಮಗೆ. ನಿಮ್ಮ ಮಗಳು ಗಂಡನ ಕಪಾಳಕ್ಕೆ ಹೊಡೆದು ಬಂದಿದ್ದಾಳೆ ಅಂತ ಜನರಿಗೆ ಹೇಳುತ್ತೀರೇನು ಅಂತ ಚೀರಾಡುತ್ತಾ ಕೇಳಿದಳು. ಆಗ ನನ್ನ ದೊಡ್ಡಪ್ಪ, ಜನ ಏನು ಅಂದುಕೊಳ್ಳುತ್ತಾರೋ ಅದರಿಂದ ನಮಗೇನೂ ಆಗಬೇಕಾಗಿಲ್ಲ, ಆದರೆ ನಮ್ಮ ಮಗಳು ಇನ್ನು ಮುಂದೆ ಈ ಮನೆಯಲ್ಲಿ ಇರುವುದಿಲ್ಲ ಅಂತ ಹೇಳಿದರು. ನನ್ನ ಚಿಕ್ಕಪ್ಪ ನನ್ನಿಂದ ನನ್ನ ಎಲ್ಲ ಸಾಮಾನುಗಳನ್ನು ಪ್ಯಾಕ್ ಮಾಡಿಸಿಕೊಂಡು ಅದೇ ಕ್ಷಣ ಅಲ್ಲಿಂದ ನನ್ನನ್ನು ಕರೆದುಕೊಂಡು ಬಂದು ಬಿಟ್ಟರು. ಕೊನೆಗೂ ಅಷ್ಟು ದಿನ ನಾನು ಕಷ್ಟದಿಂದ ಕಳೆದಿದ್ದ ಆ ಮನೆಯಿಂದ ನನಗೆ ಮುಕ್ತಿ ಸಿಕ್ಕಿತು. ಈಗ ನಾನು ನನ್ನ ಓದನ್ನು ಮುಂದುವರಿಸಿದ್ದೇನೆ. ಯಾವಾಗ ನಾನು ಆತ್ಮನಿರ್ಭರತೆಯಿಂದ ಮತ್ತು ಎಲ್ಲದರಲ್ಲಿಯೂ ಸಬಲೆ ಆಗುವವರೆಗೂ ನನ್ನ ಮದುವೆ ವಿಚಾರ ಮಾಡಬಾರದು ಅಂತ ನನ್ನ ದೊಡ್ಡಪ್ಪ ಮತ್ತು ಚಿಕ್ಕಪ್ಪ ನಿರ್ಧಾರ ಮಾಡಿಕೊಂಡರು. ತಂದೆ ತಾಯಿ ಇಲ್ಲದ ನನ್ನನ್ನು ನನ್ನ ದೊಡ್ಡಪ್ಪ ಮತ್ತು ಚಿಕ್ಕಪ್ಪ ನನ್ನ ಗಂಡನ ಮನೆಯವರಿಂದ ರಕ್ಷಿಸಿ ತಮ್ಮ ಮನೆಗೆ ಮರಳಿ ಕರೆದುಕೊಂಡು ಬಂದದ್ದು ಸರಿಯಾಗಿದ್ದರೆ ಸ್ನೇಹಿತರೆ ಕಮೆಂಟ್ ಮಾಡಿ ತಿಳಿಸಿ. ಕತೆ ಇಷ್ಟವಾಗಿದ್ದರೆ ಕತೆಗೊಂದು ಲೈಕ್ ಕೊಡಿ ಹಾಗೂ ಇದೇ ತರಹ ಕತೆಗಳನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.